ನಮಸ್ತೆ ಫ್ರೆಂಡ್ಸ್, Navya cooking vlog ಚಾನಲ್ಗೆ ಸ್ವಾಗತ. ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ ಮಸಾಲೆ ದೋಸೆ ಹೋಟೆಲ್ ಸ್ಟೈಲಲ್ಲೇ ಬರಬೇಕು, ಮತ್ತು ಅದೇ ಥರ ಗರಿ ಗರಿಯಾಗಿರಬೇಕು, ಕಲರ್ಫುಲ್ಲಾಗಿ ಬರಬೇಕು ಅಂತ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ ಅಲ್ವಾ? ಹಾಗಾದರೆ ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತೀನಿ. ನಾನು ಕೂಡ ಫಸ್ಟು ನಿಮ್ಮ ಹಾಗೇ ಮಾಮೂಲಿ ಮನೇಲಿ ಹೇಗೆ ಮಾಡ್ತೀವೋ ಅದೇ ಥರ ದೋಸೆನೇ ಮಾಡ್ಕೋತಾ ಇದ್ದೆ. ಆದರೆ ಒಂದು ಹೋಟೆಲ್ಗೆ ಹೋದಾಗ ಅಲ್ಲಿ ಒಂದು ಟ್ರಿಕ್ಸ್ನ ಹೇಳ್ಕೊಟ್ರು. ಆ ಟ್ರಿಕ್ಸ್ನೆಲ್ಲ ಫಾಲೋ ಮಾಡಿದ್ಮೇಲೆ ನನಗೆ ಹೋಟೆಲ್ ಸ್ಟೈಲಿನಲ್ಲೇ ಮಸಾಲೆ ದೋಸೆ ಮಾಡೋದು ಬಂತು. ಹೇಗೆ ಅಂತ ನಾನಿಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಫಸ್ಟ್ ನಾವಿಲ್ಲಿ ಮೂರಿಂದ ನಾಲ್ಕು ಜನಕ್ಕೆ ನಾನು ದೋಸೆ ಮಾಡ್ಕೋತಾ ಇರೋದು. ಅದಕ್ಕೆ ಒಂದು ಲೋಟ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಅದೇ ಲೋಟದಲ್ಲಿ ಕಾಲು ಭಾಗದಷ್ಟು ಉದ್ದಿನಬೇಳೆ, ಒಂದು ಕಾಲು ಸ್ಪೂನಷ್ಟು ಮೆಂತೆ, ಮತ್ತು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಮತ್ತು ಅದೇ ಲೋಟದಲ್ಲಿ ನಾವು ಕಾಲು ಭಾಗದಷ್ಟು ಪೋಹ ಅಂದರೆ ಅವಲಕ್ಕಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಇಷ್ಟೇ ನಮಗೆ ಸಮ ಪ್ರಮಾಣ. ಈಗ ನಿಮಗೆ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀವಿ, ಇಷ್ಟು ಪ್ರಮಾಣ ಸಾಕಾಗುತ್ತೆ. ನೀವು ಎರಡು ಲೋಟ ಅಕ್ಕಿ ತೊಗೊಂಡ್ರೆ ಇದ್ರ ಎರಡರಷ್ಟು ಅಂದರೆ ಅವಲಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಅರ್ಧ ಅರ್ಧ ಲೋಟನ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಒಂದು ಐದರಿಂದ ಆರು ಗಂಟೆ ಚೆನ್ನಾಗಿ ನೆನೆಸಿಡಬೇಕು. ಇಲ್ಲಿ ನೋಡಿ, ಆಲ್ರೆಡಿ ಇದು ನಾನು ನೆನೆಸಿಟ್ಟಿರೋದು. ಇದನ್ನು ನಾವು ನಾನು ನೈಟ್ ರುಬ್ಕೊಳ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಬೆಳಗ್ಗೆ ನೆನೆ ಹಾಕಿದ್ದೆ, ಇಲ್ಲಿ ನೈಟ್ ಸಂಜೆ ರುಬ್ಕೊಳ್ತಾ ಇದ್ದೀನಿ. ಸಂಜೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತರಿ ತರಿ ಆಗಬೇಡ, ಕೈಯಲ್ಲಿ ಮುಟ್ಟು ನೋಡ್ಕೊಳ್ಳಿ, ಇಷ್ಟು ನುಣ್ಣಗೆ ಬಂದಿರಬೇಕು. ಈ ರೀತಿಯಾಗಿ ನೀಟಾಗಿ ರುಬ್ಕೊಂಡ ನಂತರ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಆ ಪಾತ್ರೆಗೆ ಹಾಕೊಂಡ್ಮೇಲೆ ಏನಿಲ್ಲ ಅಂತಂದ್ರೂ ನಮಗೆ ಏಯ್ಟ್ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಚೆನ್ನಾಗಿ ನೆನ್ಕೊಳ್ಳಿ. ಅದು ನೆನ್ಕೊಂಡು ಆದಮೇಲೆ ಅಂದರೆ ಬೆಳಗಿನ ಜಾವ ಓಪನ್ ಮಾಡಿರೋದು ಇದನ್ನು. ಇಲ್ಲಿ ನೋಡಿ, ಇದು ತುಂಬ ಚೆನ್ನಾಗಿ ಫಾರ್ಮೆಂಟೇಷನ್ ಚೆನ್ನಾಗಿ ಬಂದಿರುತ್ತೆ. ಈ ರೀತಿಯಾಗಿ ಬಂದಿದೆ ಅಂದಾದಮೇಲೆ, ಹಿಟ್ಟು ಈ ರೀತಿ ಉಬ್ಬಿದೆ ಅಂದಾದಮೇಲೆ ನಾವು ಸ್ವಲ್ಪ ಅದಕ್ಕೆ ಒಂದು ಲೋಟ ಅಕ್ಕಿ ತೊಗೊಂಡಿದ್ವಿ ಅಲ್ಲ, ಅದೇ ಲೋಟದಲ್ಲಿ ನಾವೀಗ ಅರ್ಧ ಭಾಗದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ಬೇಕು. ಇದು ಮೇಯ್ನ್ ಟ್ರಿಕ್ ಇದೇನೆ. ಇದು ಗರಿ ಗರಿಯಾಗಿ ಹೋಟೆಲ್ ಥರ ದೋಸೆ ಮಾಡಲಿಕ್ಕೆ ಮೇಯ್ನ್ ಟ್ರಿಕ್ ಇದೇನೆ. ನಾವು ಒಂದು ಒಂದು ಲೋಟ ಅಕ್ಕಿ ತೊಗೊಂಡಿರ್ತೀವಲ್ಲ, ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಅಕ್ಕಿ ಹಿಟ್ಟು ಮತ್ತು ಎರಡು ಚಮಚದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಈ ಟೇಸ್ಟ್ ಬೇರೆ ಇರುತ್ತೆ, ನೀವು ಕೂಡ ಮಾಡ್ಕೊಂಡು ನೋಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಸಕ್ಕರೆನ ಆ್ಯಡ್ ಮಾಡ್ಕೊಂಡು ನೋಡಿ. ಗರಿ ಗರಿಯಾಗಿ ಮತ್ತು ಎಂಥ ಕಲರ್ಫುಲ್ಲಾಗಿ ಬರಲಿಕ್ಕೆ ಸಕ್ಕರೆನ ಆ್ಯಡ್ ಮಾಡ್ತಾರೆ ಹೋಟೆಲಲ್ಲೂ ಕೂಡ. ಈ ರೀತಿ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆನೂ ಹೊಂದ್ಕೊಳೋ ಹಾಗೆ ಕಲಿಸ್ಕೋಬೇಕು. ಕೈಯಲ್ಲಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಕೈಯಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಕೊಂಡಾದಮೇಲೆ ನಿಮಗೆ ಚಮಚದಲ್ಲಿ ತೋರಿಸಿದ್ದು. ಈ ರೀತಿ ನೋಡಿ, ಇನ್ನೂ ಇನ್ನೂ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು, ಗಟ್ಟಿ ಬರುತ್ತೆ ಇದು. ಆಮೇಲೆ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಇದು ಇಟ್ಕೊಂಡ್ರೆ ಆಯಿತು. ನಮಗೆ ನೆಕ್ಸ್ಟ್ ದೋಸೆ ಹಂಚಿಗೆ ದೋಸೆ ಹಾಕೋಣದು ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ. ನೋಡಿ, ಇಷ್ಟು ಈ ಹದಕ್ಕೆ ಬಂದರೆ ಸಾಕು, ನಮಗೆ ದೋಸೆ ಹಿಟ್ಟು ರೆಡಿಯಾಗಿ. ಈಗ ನಮ್ಮ ಹೋಟೆಲ್ ಸ್ಟೈಲಲ್ಲಿ ಏನು ಮಾಡ್ತಾರೆ ಹೇಳಿ, ಮೇಲ್ಗಡೆ ಸ್ವಲ್ಪ ನೀರು ಹಾಕ್ಬಿಟ್ಟು ಪರ್ಕೆನಲ್ಲಿ ಉಜ್ಜುತ್ತಾರೆ ಅಲ್ವಾ. ಸೊ ನಾವು ಆ ರೀತಿ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ನೀರು ಹಾಕ್ಬಿಟ್ಟು ಬಟ್ಟೆ ಅಥವಾ ಒಂದು ಈರುಳ್ಳಿನಲ್ಲಿ ಮಂಚನ್ನು ತಿಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ದೋಸೆ ನಮಗೆ. ಇಲ್ಲಿ ನೋಡಿ, ಈ ರೀತಿಯಾಗಿ ದೋಸೆನ ಎಷ್ಟು ತೆಳ್ಳಗೆ ಬೇಕಾದ್ರೂ ಹೊಯ್ಕೋಬೋದು. ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ ಫಸ್ಟು ನಾನು. ಮಸಾಲೆ ದೋಸೆಗೆ ಫಸ್ಟು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾದಮೇಲೆ ಬೆಣ್ಣೆನ ಹಾಕ್ಕೊಂಡೆ. ಎಣ್ಣೆ ಅಥವಾ ಬೆಣ್ಣೆ ಸಮೃದ್ಧಿಯಾಗಿ ನಿಮ್ಮ ಮನೇಲಿ ಯಾವ ತುಪ್ಪ ಇದ್ದರೆ ತುಪ್ಪ ಹಾಕೋಬೋದು, ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕೋಬೋದು. ನಾನು ಯಾವಾಗಲೂ ಬೆಣ್ಣೆನ ಇಟ್ಕೊಂಡಿರ್ತೀನಿ, ಬೆಣ್ಣೆ ಮಾಡ್ಕೊಳ್ತಾ ಇರ್ತೀನಿ, ಅದಕ್ಕೋಸ್ಕರ ಬೆಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ನಿಮಗೆ ಎಷ್ಟು ಹಾಕಬೇಕು ಅನಿಸುತ್ತೋ ಅಷ್ಟು ಬೆಣ್ಣೆನ ಹಾಕ್ಕೊಂಡು ಇಲ್ಲಿ ನಾನು ದೋಸೆ ಮಾಡಲಿಕ್ಕೆ ಅಂತಲೇ ಕೆಂಪು ಚಟ್ನಿನ ಯಾವಾಗಲೂ ರೆಡಿ ಮಾಡ್ಕೊಂಡಿರ್ತೀನಿ. ಈ ರೀತಿ ಕೆಂಪು ಚಟ್ನಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ನಾನಿಲ್ಲಿ ಮಧ್ಯದಲ್ಲಿ ಪಲ್ಯ ಇಟ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಬೇಯಬೇಕು. ಅದು ಗರಿ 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 ಅನ್ನಂಗೆ ಬೇಯಬೇಕು. ತುಂಬ ಉರಿನೂ ಇರಬಾರ್ದು ಮತ್ತು ತುಂಬ ಸಿಮ್ಮಲ್ಲೂ ಇರಬಾರ್ದು. ತುಂಬ ಸಿಮ್ಮಲ್ಲಿಟ್ಟರೆ ಫುಲ್ ಶಡವಾದಂಗೆ ಆಗಿಡುತ್ತೆ. ಸ್ವಲ್ಪ ಮಧ್ಯಮ ಉರಿನಲ್ಲೇ ಇದನ್ನ ಬೇಯಿಸ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಸೂಪರಾಗಿ ಬಂದಿತ್ತು ದೋಸೆ ಮಾತ್ರ. ಅವ್ರು ಹೇಳ್ಕೊಟ್ಟಿದ್ದ ಟ್ರಿಕ್ಸ್ನ ಈ ರೀತಿ ಫಾಲೋ ಮಾಡಿದ್ಮೇಲೆ ಈ ರೀತಿಯಾದ ದೋಸೆ ಬಂತು. ನೀವು ಕೂಡ ಇದೇ ಥರ ಟ್ರಿಕ್ಸ್ನ ಫಾಲೋ ಮಾಡಿ, ನಿಮಗೂ ಕೂಡ ತುಂಬ ಈಸಿಯಾದಂಥ ಹೋಟೆಲ್ ಸ್ಟೈಲಲ್ಲಿ ಗರಿ ಗರಿ ದೋಸೆ ಖಂಡಿತ ಮಾಡ್ಕೊಂಡು ತಿಂತೀರಾ. ತುಂಬ ಚೆನ್ನಾಗಿರುವಂತಹ ದೋಸೆ. ಬರೀ ಇದು ಮಸಾಲೆ ದೋಸೆಗೆ ಅಷ್ಟೇ ಅಲ್ಲ, ಅಲ್ಲಿ ಹೋಟೆಲಲ್ಲಿ ಬೇರೆ ಬೇರೆ ಥರ benne dose ಇರ್ಬೋದು, ಈ ಥರ ಪ್ಲೈನ್ ದೋಸೆ ಇರ್ಬೋದು, ಬೆಣ್ಣೆ ಹಾಕಿ ಮತ್ತು set dose ಥರ ಮಾಡ್ಬೋದು. ನೋಡಿ, ನಾನು set dose ನನ್ನ ಮಗನಿಗೂ ಕೂಡ ಮೆತ್ತಗಿರಲಿ ಸಣ್ಣವನಿಗೆ ಅಂತ ಹೇಳ್ಬಿಟ್ಟು set dose ಕೂಡ ಮಾಡಿಕೊಂಡೆ. ಅದನ್ನಕ್ಕೂ ಕೂಡ ಸ್ವಲ್ಪ ತುಪ್ಪ ಹಾಕಿ ಮತ್ತು ಬೆಣ್ಣೆ ಹಾಕಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂತು. ಎಷ್ಟು ಸ್ಮೂತ್ ಇದೆ ನೋಡಿ, ಸಖತ್ತಾಗಿತ್ತು. ನೀವೇ ಒಂದು ಸತಿ ಮಾಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಗರಿ ಗರಿಯಾದ ಮಸಾಲೆ ದೋಸೆಗೂ ಹೌದು, ಪ್ಲೈನ್ ದೋಸೆಗೆ ಹೌದು, ಮತ್ತು ಬೆಣ್ಣೆ set ದೋಸೆಗೂ ಹೌದು ಅಂತಲೇ ಹೇಳ್ಬೋದು. ತುಂಬ ಸೂಪರಾಗಿರುವಂತಹ ಒಂದು hotel style recipe benne dosa ಸಖತ್ತಾಗಿರುತ್ತೆ. ನಿಮ್ಮೆಲ್ರಿಗೂ ನಾನು ಮಾಡಿದಂತಹ benne dose ಮತ್ತು masala dose ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ಟ್ರಿಕ್ಸ್ನ ಫಾಲೋ ಮಾಡೋಕ್ಕೆ ಹೇಳಿ ಕಳಿಸಿ, ಅವ್ರಿಗೂ ಕೂಡ ಶೇರ್ ಮಾಡಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.